ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU nine ಭಕ್ತಿ ಚಾನಲ್ಗೆ ಸ್ವಾಗತ. ಮೊದಲಿಗೆ ಎಲ್ಲರಿಗೂ varamahalakshmi habba ಹಾರ್ದಿಕ ಶುಭಾಶಯಗಳು. ಇವತ್ತಿನ ಸಂಚಿಕೆಯಲ್ಲಿ ಅಂದ್ರೆ ಹಬ್ಬದ ಪ್ರಯುಕ್ತ ನಾಳೆ ಮಾಡಬೇಕಾದ ನಿಯಮಗಳು ಮತ್ತೆ ಮಾಡದೇ ಇರಬೇಕಾದ ನಿಯಮ ಒಂದಿದೆ, ಅದನ್ನ ನಿಮ್ ಮುಂದೆ ಇಡ್ಬೇಕಂತಿದ್ದೀನಿ ಇವತ್ತು. ಅದೇನಪ್ಪಾ ಅಂದ್ರೆ, ಗೃಹಿಣಿಯರು ಅಂದ್ರೆ ಹೆಣ್ಮಕ್ಳು, ನಮ್ಮ ಮನೆಯಲ್ಲಿ ಗೃಹಿಣಿಯರು ಇರ್ತಾರಲ್ಲ ಹೆಣ್ಮಕ್ಳು, ಅವರು ಪೂಜೆ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತಾರೆ. ಸಾಯಂಕಾಲ ಸುಸ್ತಾಗ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿ ಎದ್ದೋಳೋಣ, ಆಮೇಲೆ ಕುಂಕುಮ ಕರಿಯೋಣ ಅಂತಿರ್ತಾರೆ. ಈ ತಪ್ಪು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಸಾಯಂಕಾಲದ ಹೊತ್ತು ಪೂಜೆ ಮಾ ಪೂಜೆ ಆದ್ಮೇಲೆನು ಪೂಜೆಗೆ ಮೊದ್ಲಿಗಾಗ್ಲೂ ನೀವು ಮಲಗಕ್ಕೆ ಹೋಗ್ಬೇಡಿ. ಯಾಕಂದ್ರೆ ತಾಯಿ ಲಕ್ಷ್ಮೀ ದೇವಿಗೆ ಕೋಪ ಬರೋ ಅಂತ ಕೆಲಸ ಇದು. ಅದು ಮಧ್ಯಾಹ್ನ ಆಗ್ಬೋದು, ನಾಳೆ ದಿವಸ ಮಧ್ಯಾಹ್ನನೂ ಮಲಗಕ್ಕೆ ಹೋಗ್ಬೇಡಿ, ಸಾಯಂಕಾಲನೂ ಮಲಗಕ್ಕೆ ಹೋಗ್ಬೇಡಿ. ಪೂಜೆ ಮಾಡೋದನ್ನು ಅಷ್ಟೇ, ಬೆಳಗ್ಗೆ ಮಾಡ್ಕೊಳ್ಳಿ ಅಥವಾ ಸಾಯಂಕಾಲ ಮಾಡ್ಕೊಳ್ಳಿ, ಮಧ್ಯಾಹ್ನದೊತ್ತು ಮಾಡ್ಲಕ್ಕೆ ಹೋಗ್ಬೇಡಿ. ಈ ತರ ಈ ನಿಯಮಗಳನ್ನ ಫಾಲೋ ಮಾಡಿ. ನಿಮ್ಗೆ ಲಕ್ಷ್ಮೀ ತಾಯಿ ಲಕ್ಷ್ಮೀ ದೇವಿ ಕೃಪೆ ನಿಮ್ಮೆಲ್ಲರ ಮೇಲೆ.